ನಮಸ್ಕಾರ. ಸಿರಾಜ್ ರವರ ಮಾರಕ ಬೌಲಿಂಗ್ ಬಿರುಗಾಳಿಗೆ ಆಲ್ಔಟ್ ಆದ ಇಂಗ್ಲೆಂಡ್ ಪಡೆ. ಮೂರನೇ ದಿನವೇ ಬೃಹತ್ ಮುನ್ನಡೆ ಪಡೆದುಕೊಂಡಿತು Team India. ವಿಶ್ವ ದಾಖಲೆ ನಿರ್ಮಿಸಿತು ಭಾರತ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಎರಡನೇ ಟೆಸ್ಟ್ ಪಂದ್ಯದ ಮೂರನೇ ದಿನದಾಟ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಎಡ್ಜ್ ಬಾಸ್ಟನ್ನಲ್ಲಿ ನಡೆಯುತ್ತಿರುವ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಆತಿಥೇಯ ಇಂಗ್ಲೆಂಡ್ ತಂಡವನ್ನ ಮೊದಲ ಇನ್ನಿಂಗ್ಸ್ನಲ್ಲಿ ನಾನ್ನೂರ ಏಳು ರನ್ಗಳಿಗೆ ಆಲ್ಔಟ್ ಮಾಡುವಲ್ಲಿ Team India ಯಶಸ್ವಿಯಾಗಿದೆ. Team India ತಂಡದ ಪರ ಮಾರಕ ದಾಳಿ ನಡೆಸಿದ Mohammad Siraj ಹಾಗೂ Akash Deep ಆಂಗ್ಲ ತಂಡವನ್ನ ಬೃಹತ್ ಸ್ಕೋರ್ ಮಾಡದಂತೆ ಕಟ್ಟಿ ಹಾಕಿದ್ದಾರೆ. Mohammad Siraj ಮೊದಲ ಇನ್ನಿಂಗ್ಸ್ನಲ್ಲಿ ಹತ್ತೊಂಬತ್ತು ಪಾಯಿಂಟ್ ಮೂರು ಓವರ್ ಬೌಲ್ ಮಾಡಿ ಎಪ್ಪತ್ತು ರನ್ ನೀಡಿ ಪ್ರಮುಖ ಆರು ವಿಕೆಟ್ ಪಡೆದರೆ, Akash Deep ಇಪ್ಪತ್ತು ಓವರ್ ಬೌಲಿಂಗ್ ಮಾಡಿ ಎಂಬತ್ತು ರನ್ ನೀಡಿ ನಾಲ್ಕು ವಿಕೆಟ್ ಪಡೆದಿದ್ದಾರೆ. ಇತ್ತ ಇಂಗ್ಲೆಂಡ್ ಪರ wicket keeper cum batsman Jamie Smith ಅಜೇಯ ನೂರ ಎಂಬತ್ನಾಲ್ಕು ರನ್ಗಳ ಇನ್ನಿಂಗ್ಸ್ ಆಡಿದರೆ, Harry Brook ಕೂಡ ನೂರ ಐವತ್ತೆಂಟು ರನ್ ಬಾರಿಸಿದರು. Mohammad Siraj ಮತ್ತು Akash Deep ರವರ ಮಾರಕ ಬೌಲಿಂಗ್ನಿಂದ ಭಾರತ ಇಂಗ್ಲೆಂಡ್ ತಂಡವನ್ನ ಮೂರನೇ ದಿನದಾಟದ ಮೂರನೇ ಸೆಷನ್ನಲ್ಲಿ ನಾನೂರ ಏಳು ರನ್ಗಳಿಗೆ ಆಲ್ಔಟ್ ಮಾಡಿತು. ಈ ಆಧಾರದ ಮೇಲೆ ಭಾರತ ನೂರ ಎಂಬತ್ತು ರನ್ಗಳ ಮುನ್ನಡೆಯನ್ನ ಕೂಡ ಪಡೆದುಕೊಂಡಿತು. ಮೂರನೇ ದಿನದಾಟವನ್ನ ಎಪ್ಪತ್ತೇಳು ರನ್ಗಳಿಗೆ ಮೂರು ವಿಕೆಟ್ ಕಳೆದುಕೊಂಡು ಆರಂಭಿಸಿದ್ದ ಇಂಗ್ಲೆಂಡ್ ತಂಡ ಆರಂಭದಲ್ಲೇ ಬ್ಯಾಕ್ ಟು ಬ್ಯಾಕ್ ವಿಕೆಟ್ಗಳನ್ನ ಕಳೆದುಕೊಂಡಿತು. ದಿನದ ಎರಡನೇ ಓವರ್ನಲ್ಲಿ Mohammad Siraj ಇಂಗ್ಲೆಂಡ್ಗೆ ಸತತ ಎರಡು ಹೊಡೆತಗಳನ್ನ ನೀಡಿದರು. ಮೊದಲು ಜೋ ರೂಟ್ ರವರನ್ನ ಇಪ್ಪತ್ತೆರಡು ರನ್ಗಳಿಗೆ ಪೆವಿಲಿಯನ್ ಕಳುಹಿಸಿದ ಸಿರಾಜ್ ನಂತರ ಮರು ಎಸೆತದಲ್ಲೇ Ben Stokes ರವರನ್ನ ಕೂಡ ಔಟ್ ಮಾಡಿದರು. ಎಂಬತ್ತೈದು ರನ್ಗಳಿಗೆ ಪ್ರಮುಖ ಐದು ವಿಕೆಟ್ ಕಳೆದುಕೊಂಡಿದ್ದ ಇಂಗ್ಲೆಂಡ್ ತಂಡಕ್ಕೆ Harry Brook ಮತ್ತು Jamie Smith ತ್ರಿಶತಕದ ಜೊತೆಯಾಟವನ್ನ ಆಡಿ ಕೊಂಚ ನಿರಾಳತೆಯನ್ನ ಮೂಡಿಸಿದರು. ಇವರಿಬ್ಬರ ನಡುವೆ ಆರನೇ ವಿಕೆಟ್ಗೆ ಮುನ್ನೂರ ಅರವತ್ತೆಂಟು ಎಸೆತಗಳಲ್ಲಿ ಮುನ್ನೂರ ಮೂರು ರನ್ಗಳ ಪಾಲುದಾರಿಕೆ ಕಂಡುಬಂದಿತು. ಈ ಸಮಯದಲ್ಲಿ Jamie Smith ಎಂಬತ್ತು ಎಸೆತಗಳಲ್ಲಿ ತಮ್ಮ ಟೆಸ್ಟ್ ವೃತ್ತಿ ಜೀವನದ ಎರಡನೇ ಹಾಗೂ ಫಾಸ್ಟೆಸ್ಟ್ ಸೆಂಚುರಿಯನ್ನ ಪೂರ್ಣಗೊಳಿಸಿಕೊಂಡರು. ಇತ್ತ Harry Brook ನೂರ ಮೂವತ್ತೇಳು ಎಸೆತಗಳಲ್ಲಿ ತಮ್ಮ ಒಂಬತ್ತನೇ ಟೆಸ್ಟ್ ಶತಕವನ್ನ ಪೂರೈಸಿದರು. ಇದರೊಂದಿಗೆ ಟೀಂ ಇಂಡಿಯಾಗೆ ಇವರಿಬ್ಬರು ಥ್ರೆಟ್ ಆಗುವ ಮುನ್ಸೂಚನೆಯನ್ನ ನೀಡಿದರು. ಆದರೆ ಮೂರನೇ ಸೆಷನ್ನಲ್ಲಿ Akash Deep Harry Brook ರವರನ್ನ ಔಟ್ ಮಾಡುವ ಮೂಲಕ ಈ ಜೊತೆಯಾಟವನ್ನ ಬ್ರೇಕ್ ಮಾಡಿದರು. ಬ್ರೂಕ್ ಇನ್ನೂರ ಮೂವತ್ನಾಲ್ಕು ಎಸೆತಗಳಲ್ಲಿ ಹನ್ನೆರಡು ಬೌಂಡರಿ ಹಾಗೂ ಒಂದು ಸಿಕ್ಸ್ ಸಹಾಯದಿಂದ ನೂರ ಐವತ್ತೆಂಟು ರನ್ ಗಳಿಸಿ ಔಟ್ ಆದರು. ಅದೇ ಸಮಯದಲ್ಲಿ ಸ್ಮಿತ್ ಇನ್ನೂರ ಏಳು ಎಸೆತಗಳಲ್ಲಿ ಇಪ್ಪತ್ತೊಂದು ಬೌಂಡರಿ ಹಾಗೂ ನಾಲ್ಕು ಸಿಕ್ಸರ್ಗಳ ಸಹಾಯದಿಂದ ನೂರ ಎಂಬತ್ನಾಲ್ಕು ರನ್ ಗಳಿಸಿ ಅಜೇಯರಾಗಿ ಉಳಿದರು. ಸ್ಮಿತ್ ರವರನ್ನ ಹೊರತುಪಡಿಸಿ Akash Deep ಮೂರನೇ ಸೆಷನ್ನಲ್ಲಿ ಕ್ರಿಸ್ ವೋಕ್ಸ್ ಅವರ ವಿಕೆಟ್ ಪಡೆದರು. ಇದಾದ ನಂತರ ಸಿರಾಜ್ ಬ್ರೆಂಡನ್ ಕ್ರಾಸ್ ಹಾಗೂ ಜೋಶ್ ಟಂಗ್ ಮತ್ತು ಶೋಯಬ್ ಬಶೀರ್ ಅವರಿಗೆ ಪೆವಿಲಿಯನ್ ಹಾದಿ ತೋರಿಸಿದರು. ಈ ಮೂವರಿಗೆ ತಮ್ಮ ಖಾತೆ ತೆರೆಯಲು ಸಾಧ್ಯವಾಗಲೇ ಇಲ್ಲ. ನೂರ ಎಂಬತ್ತು ರನ್ಗಳ ಮುನ್ನಡೆಯೊಂದಿಗೆ ದ್ವಿತೀಯ ಇನ್ನಿಂಗ್ಸ್ ಆರಂಭಿಸಿದ್ದ Team India ಉತ್ತಮ ಆರಂಭ ಪಡೆದುಕೊಂಡಿತು. ಜೈಸ್ವಾಲ್ ಹಾಗೂ KL Rahul ಐವತ್ತು ರನ್ಗಳ ಜೊತೆ ಆಟವನ್ನ ನೀಡಿದರು. ಈ ವೇಳೆ Yashasvi Jaiswal ಇಪ್ಪತ್ತೆಂಟು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಆದರೆ ಇದೀಗ ಮೂರನೇ ದಿನದ ಆಟದ ಅಂತ್ಯಕ್ಕೆ ರಾಹುಲ್ ಅಜೇಯ ಇಪ್ಪತ್ತೆಂಟು ರನ್ ಹಾಗೂ ಕರುಣ್ ನಾಯರ್ ಅಜೇಯ ಏಳು ರನ್ ಬಾರಿಸಿ ನಾಲ್ಕನೇ ದಿನದ ಆಟಕ್ಕೆ ಕನ್ನಡಿಗರಿಬ್ಬರು ಬ್ಯಾಟಿಂಗ್ ಕಾಯ್ದಿರಿಸಿಕೊಂಡಿದ್ದಾರೆ. ಇದರೊಂದಿಗೆ Team India ಇದೀಗ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಇನ್ನೂರ ನಲವತ್ನಾಲ್ಕು ರನ್ಗಳ ಮುನ್ನಡೆಯನ್ನ ಪಡೆದುಕೊಂಡಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಇಲ್ಲಿಂದ Team India ದ್ವಿತೀಯ ಟೆಸ್ಟ್ ಪಂದ್ಯ ಗೆಲ್ಲುತ್ತಾ ಅಥವಾ ಇಲ್ಲವಾ ಎನ್ನುವುದನ್ನ ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.